ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Star Suvarna ವಾಹಿನಿ ಪ್ರಸಾರವಾಗ್ತಿದ್ದಂಥ NinaadenaNinaadena ಧಾರಾವಾಹಿಲಿ ವೇದ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂಥ Kushi Shivu ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು Kushi Shivu ಅವರು ಕನ್ನಡ ಕಿರುತೆರೆಯಲ್ಲೇ ತುಂಬಾನೇ ಜನಪ್ರಿಯತೆಯನ್ನು ಪಡೆದಂಥ ನಟಿ ಅಂತಲೇ ಹೇಳ್ಬೋದು. ಅವರು ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಎರಡರಂದು ಕರ್ನಾಟಕದ ಮೈಸೂರಿನಲ್ಲಿ ಜನಿಸಿದವರು. ಇನ್ನು Kushi Shivu ಅವರು ಕರ್ನಾಟಕದಲ್ಲಿ ಹಿಂದೂ ಧರ್ಮವನ್ನು ಅನುಸರಿಸುವ ಕುಟುಂಬದಲ್ಲಿ ಜನಿಸಿದವರು. ಅವರ ತಂದೆ ಶಿವು ಅಂತಲೇ ಹೇಳ್ಬೋದು. ಇನ್ನು ಅವರ ತಾಯಿಯ ಹೆಸರು ಮೃದುಲಾ ಶಿವು, ಹಾಗೇನೆ ಇವರ ತಂಗಿಯ ಹೆಸರು ದೇವಿಕಾ ಶಿವು ಅಂತಾನೆ ಹೇಳ್ಬೋದು. ಇನ್ನು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ ಪಾರು ಧಾರಾವಾಹಿಯ ಅನನ್ಯ ಪಾತ್ರದ ಮೂಲಕ ಕಿರುತೆರೆಗೆ ಎಂಟ್ರಿಯನ್ನ ಕೊಟ್ಟವರು. ಪಾರು ಧಾರಾವಾಹಿಯಲ್ಲಿ ಅವರ ಅಭಿನಯವು ಅವರನ್ನ ಬೆಳಕಿಗೆ ತಂದಿತು. ನಂತರ ಅವರು ಕಲರ್ಸ್ ಕನ್ನಡದ ನಮ್ಮನೆ ಯುವರಾಣಿ ಧಾರಾವಾಹಿಗಳಲ್ಲಿ ಗಂಗಾ ಪಾತ್ರದಲ್ಲಿ ಕಾಣಿಸಿಕೊಂಡರು. ಇನ್ನು ನಮ್ಮನೆ ಯುವರಾಣಿ ಧಾರಾವಾಹಿಯಲ್ಲಿ ನಾಯಕಿಯ ಪಾತ್ರದಲ್ಲಿ ಕಾಣಿಸಿಕೊಂಡು ಎಲ್ಲರ ಗಮನ ಸೆಳೆದಂಥ ನಟಿ ಅಂತಲೇ ಹೇಳ್ಬೋದು. ಈ ನಟಿ ಪ್ರಸ್ತುತ ಸ್ಟಾರ್ ಸುವರ್ಣ ವಾಹಿನಿಯಲ್ಲೂ ಕೂಡ NinaadenaNinaadena ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ರು. ಇನ್ನು ಕಿರುತೆರೆಯ ಉದ್ಯಮದಲ್ಲಿ ಉದಯೋನ್ಮುಖ ನಟಿ ಅಂತಾನೆ ಹೇಳ್ಬೋದು ಇವರನ್ನ. ಇನ್ನು ನಟಿ Kushi Shivu ಅವರ ಆರಂಭಿಕ ಶಿಕ್ಷಣ ಮೈಸೂರಿನ ಸೆಂಟ್ ಜೋಸೆಫ್ ಶಿಕ್ಷಣ ಸಂಸ್ಥೆಯಲ್ಲಿ ನಡೆಯಿತು. ಅವರು ಮೈಸೂರಿನ Sapient college of commerce and ಮ್ಯಾನೇಜ್ಮೆಂಟ್ನಿಂದ ಪದವಿಯನ್ನು ಪಡೆದವರು. ಆದರೆ ಅವರ ಶೈಕ್ಷಣಿಕ ಅರ್ಹತೆಗಳ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಏಕೆಂದರೆ ಅವರು ಇನ್ನೂ ತಮ್ಮ ಅಧ್ಯಯನವನ್ನು ಮುಂದುವರಿಸ್ತಾ ಇದ್ದಾರೆ. ಇನ್ನು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂತಹ NinaadenaNinaadena ಧಾರಾವಾಹಿಯು ವಿಭಿನ್ನ ಕಥಾಹಂದರದ ಜೊತೆಗೆ ಪಾತ್ರವರ್ಗವು ಮೂಲಕ ಕಿರುತೆರೆಗೆ ವೀಕ್ಷಕರ ಗಮನ ಸೆಳೆಯುತ್ತಿತ್ತು. ಇನ್ನು ಕೌಟುಂಬಿಕ ಕಥಾಹಂದರವನ್ನು ಒಳಗೊಂಡಿದ್ದಂಥ NinaadenaNinaadena ಧಾರಾವಾಹಿಯಲ್ಲಿ ವೇದ ಕೃಷ್ಣಮೂರ್ತಿಯಾಗಿ ಅಭಿನಯಿಸಿ ಕಿರುತೆರೆ ವೀಕ್ಷಕರ ಮನಸೆಳೆದಿರುವ ನಟಿ ಖುಷಿ ಅಂತಲೇ ಹೇಳ್ಬೋದು. ಇನ್ನು ಪಿ ಯು ಸಿ ವಿದ್ಯಾರ್ಥಿನಿ ಆಗಿದ್ದಾಗಲೇ ನಟನೆಗೆ ಎಂಟ್ರಿ ಕೊಟ್ಟವರು. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಜನಪ್ರಿಯ ಧಾರಾವಾಹಿ ಪಾರು ಧಾರಾವಾಹಿಯಲ್ಲಿ ಅರುಂಧತಿ ಮಗಳು ಖಳನಾಯಕಿ ಅನುಷ್ಕಾ ತಂಗಿ ಅನನ್ಯ ಆಗಿ ಅಭಿನಯಿಸುವ ಮೂಲಕ ಕಿರುತೆರೆಗೆ ಪಾದಾರ್ಪಣೆ ಮಾಡಿದರು. ಆಗ Kushi Shivu P U C ವಿದ್ಯಾರ್ಥಿನಿ ಆಗಿದ್ದರು. ಇನ್ನು ರಿಯಲ್ ಲೈಫ್ನಲ್ಲಿ ಸಖತ್ ಎಡವಟ್ಟು ಮಾಡ್ತಾರೆ ಅಂತೆ. ಮನೆಯಲ್ಲಾಗಿರಲಿ, ಸೀರಿಯಲ್ ಸೆಟ್ ಆಗಿರಲಿ, ಯಾವುದಾದರೊಂದು ರೀತಿಯ ಎಡವಟ್ಟು ಮಾಡಿಕೊಳ್ಳೋದು ನಟಿ Kushi Shivu ಅಂತೆ. ಅಂದಹಾಗೆ ಪಾಪ ಆ ಎಡವಟ್ಟುಗಳನ್ನು ಅವರು ಬೇಕಂತಲೇ ಮಾಡಿರೋದಲ್ಲ, ಬದಲಿಗೆ ತಮ್ಮಷ್ಟಕ್ಕೆ ತಾವೇ ಆಗಿರುವಂಥದ್ದು ಅಂತ ಕೂಡ ಹೇಳಿದ್ದಾರೆ. ಇನ್ನು ಚಿಕ್ಕ ವಯಸ್ಸಿನಿಂದಲೂ Kushi Shivuಗೆ ನಟನೆ ಒಲಿದಿತ್ತು ಎಂದರೆ ತಪ್ಪಾಗಲಾರದು. ಯು ಕೆ ಜಿ ಓದುತ್ತಿರುವಾಗಲೇ ಮಂಡ್ಯ ರಮೇಶ್ ನಟನಾಗೆ ವಿದ್ಯಾರ್ಥಿನಿಯಾಗಿ ಸೇರಿದ ಈಕೆ ಕಳೆದ ಹತ್ತು ವರ್ಷಗಳಿಂದ ಅಲ್ಲಿನ ವಿದ್ಯಾರ್ಥಿನಿಯಾಗಿ ಗುರುತಿಸಿಕೊಂಡಿದ್ದಾರೆ. ನಟನೆಯನ್ನು ಕೂಡ ಚೆನ್ನಾಗಿ ಕರಗತ ಮಾಡಿಕೊಂಡಿದ್ದಾರೆ. ಸದ್ಯ ನಟನೆಯ ಜೊತೆಗೆ ಓದನ್ನ ಸರಿದೂಗಿಸಿಕೊಂಡು ಸಾಗುತ್ತಿರುವ ಖುಷಿ ಕೊನೆಯ ವರ್ಷದ ಪದವಿ ವಿದ್ಯಾರ್ಥಿನಿ ಕೂಡ ಹೌದು.
ಇನ್ನು ಕಿರುತೆರೆಯಲ್ಲಿ
ಕಿರುತೆರೆಯಲ್ಲಿ NinaadenaNinaadena ಧಾರಾವಾಹಿ ಮೂಲಕ ಸಖತ್ ಫೇಮಸ್ ಆಗಿ ದಿಲ್ಖುಷ್ ಜೋಡಿ ಎಂದೇ ಫೇಮಸ್ ಆಗಿದ್ದಂಥ ನಟಿ ವೇದ ಈಗ ಕಿರುತೆರೆಯಿಂದ ಹಿರಿತೆರೆಗೆ ಕಾಲಿಡ್ತಾ ಇದ್ದಾರೆ. ಹೌದು, ರುಕ್ಮಿಣಿ ವಸಂತ ಚಿತ್ರದಲ್ಲಿ ರುಕ್ಮಿಣಿ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ Kushi Shivu. ಹಾಗೇನೇ NinaadenaNinaadena ಧಾರಾವಾಹಿಯಲ್ಲಿ ನಾಯಕ ನಟನಾಗಿ ಕಾಣಿಸಿಕೊಂಡಿದ್ದಂಥ ದಿಲೀಪ್ ಶೆಟ್ಟಿ ಜೊತೆಯೂ ಕೂಡ ಮೂವಿ ಮಾಡಲಿದ್ದಾರೆ ಎಂದು ಖುದ್ದು ಅವರೇ ಹೇಳಿದ್ದಾರೆ. ಇವರಿಬ್ಬರ ಮೂವಿ ಯಾವಾಗ ಬರುತ್ತೆ ಅಂತ ಕೂಡ ಪ್ರೇಕ್ಷಕರು ಕಾಯುತ್ತಿದ್ದಾರೆ. ಹಾಗೇನೇ ವಿಕ್ರಮ್ ಮತ್ತು ವೇದ ಇಬ್ಬರು ಕೂಡ ನಿಜ ಜೀವನದಲ್ಲೂ ಜೋಡಿಯಾಗಬೇಕು ಅನ್ನೋದು ಪ್ರೇಕ್ಷಕರ ಆಶೆಯಾಗಿರುವಂಥದ್ದು. ಹಾಗೇನೇ ನಿಜ ಜೀವನದಲ್ಲೂ ಜೋಡಿ ಆಗ್ತಾರಾ ಅಂತ ಕಾದು ನೋಡಬೇಕಾಗಿರುವಂಥದ್ದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಟಿ Kushi Shivu ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.